ಇನ್ನು ಯುಪಿಐ ಮುಖೇನವಾಗಿ ಹಣ ಸ್ವೀಕರಿಸ್ತಾ ಇದ್ದಂತ ವರ್ತಕರು ಈಗ ಲಕ್ಷ ಲಕ್ಷ ತೆರಿಗೆ ನೋಟಿಸ್ ಅನ್ನ ಕಂಡು ಬೆಚ್ಚ ಬಿದ್ದಿದ್ದಾರೆ. ನೋಟಿಸ್ ವಿರುದ್ಧವಾಗಿ ಸಿಡಿದೇಳ್ತಾ ಇರುವಂತಹ ಅಂಗಡಿ ಮಾಲೀಕರುಗಳು ಹೋರಾಟಕ್ಕೆ ಸಜ್ಜಾಗ್ತಾ ಇದ್ದಾರೆ. ಇದೇ ವೇಳೆ ಸಿಎಂ ಸಿದ್ದರಾಮಯ್ಯ ಕೂಡ ತೆರಿಗೆ ಅಧಿಕಾರಿಗಳ ಜೊತೆಗೆ ಮಾತನಾಡೋಕೆ ಮುಂದಾಗಿದ್ದಾರೆ. ಆದ್ರೆ GST ವಿಚಾರವಾಗಿ ಕೈ ಕಮಲ ನಾಯಕರುಗಳ ನಡುವೆ ಮಾತಿನ ಯುದ್ಧ ಕೂಡ ಶುರುವಾಗಿ ಹೋಗಿದೆ.
ತೆರಿಗೆ ನೋಟಿಸ್ ವಿರುದ್ಧ ಸೆಟ್ಟು. ಶುಕ್ರವಾರ ಅಂಗಡಿಗಳು ಬಂದ್. 12 ರೂಪಾಯಿ ಟೀ, 18 ರೂಪಾಯಿ ಸಿಗರೇಟ್ ಮಾರೋರಿಗೆ ಲಕ್ಷ ಲಕ್ಷ ಟ್ಯಾಕ್ಸ್ ನೋಟಿಸು. ಬ್ರೆಡ್ಡು ಬನ್ನು ಮಾರೋರಿಗೆ Commercial Tax ಅಧಿಕಾರಿಗಳು ನೀಡಿರೋ ನೋಟಿಸ್ಗೆ ಅಂಗಡಿ ಮಾಲೀಕರು ಅದುರಿ ಹೋಗಿದ್ದಾರೆ. ಹೀಗಾಗಿ ಜುಲೈ 23, 24ಕ್ಕೆ ಹಾಲು ಮಾರಾಟ ಬಂದ್ ಮಾಡಿ ಜುಲೈ 25ಕ್ಕೆ ಎಲ್ಲ ಅಂಗಡಿಗಳನ್ನ ಮುಚ್ಚಲು ನಿರ್ಧರಿಸಿದ್ದಾರೆ. ಇವತ್ತು ಸುದ್ದಿಗೋಷ್ಠಿ ನಡೆಸಿ ಹೋರಾಟದ ರೂಪುರೇಷೆ ಬಗ್ಗೆ ಮಾಹಿತಿ ನೀಡಿದ್ರು. ಹೋರಾಟಕ್ಕೆ ಹಲವು ಸಂಘಟನೆಗಳು ಬೆಂಬಲ ನೀಡಿವೆ ಅಂದ್ರು.
ಕರ್ನಾಟಕ ರಾಜ್ಯಾದ್ಯಂತ ಇರುವ ಹೆಚ್ಚಿನ ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಾವು ಬೆಂಬಲವಾಗಿದ್ದೀವಿ, ಇದರ ಅವ್ರ ಋಣ ನಮ್ಮ ಮೇಲೆ ಇದೆ, ಎಲ್ಲ ಚಾಲಕರುಗಳು ಸಹಿತ.
ಇನ್ನು ಬೆಂಗಳೂರಿನ ಹಲವೆಡೆ ಅಂಗಡಿಗಳಿಗೆ ಕರಪತ್ರ ನೀಡಿ ಬಂದ್ ಬಗ್ಗೆ ಮಾಹಿತಿ ನೀಡಲಾಗ್ತಿದೆ. ನೋಟಿಸ್ ಪಡೆಯದವರು ಕೂಡ ಬಂದ್ಗೆ ಬೆಂಬಲಿಸಿದ್ದಾರೆ. ಹಾಗೆಯೇ ಓನ್ಲಿ ಕ್ಯಾಶ್ ಬೋರ್ಡ್ ಹಾಕಿಕೊಳ್ತಿದ್ದಾರೆ.
ಇವಾಗ ನೋಡಿದಾಗೆ GST of ಎಲ್ಲ ಬರ್ತಾ ಇದೆ, ಎಲ್ಲ ಕಡೆಯಿಂದ ಬರ್ತಾ ಇದೆ, ಹೌದಾ? ಇವಾಗ ನನಗೂ ಬರೋ ಚಾನ್ಸಸ್ ತುಂಬಾ ಕಾಣ್ತಾ ಇದೆ ಆಲ್ರೆಡಿ. ಅದಕ್ಕೋಸ್ಕರ ನಾನು ಅದಕ್ಕಿಂತ ಮುಂಚೆನೆ ಇದು ಆನ್ಲೈನ್ ತೆಗೆದ್ಬಿಟ್ಟಿದ್ದೀನಿ. ಓನ್ಲಿ ಕ್ಯಾಶ್ ಮಾತ್ರ ತಗೊಳ್ತಾ ಇದ್ದೀನಿ ಇವಾಗ. ಮತ್ತೆ 25ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ಪ್ರತಿಭಟನೆಗೆ ಎಲ್ಲರೂ ಹೋಗ್ತಾ ಇದೀವಿ.
ರಾಜ್ಯ ಸರ್ಕಾರ ಮಧ್ಯ ಪ್ರವೇಶಿಸಬೇಕೆಂದ ಬೊಮ್ಮಾಯಿ. ನೀವು ತಿಂದು ನಮ್ಮ ಬಾಯಿಗೆ ಒರೆಸಬೇಡಿ ಎಂದ ಡಿಕೆ.
ರಾಜ್ಯದ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಯಾಕಂದರೆ ಅದರ ನಿರ್ವಹಣೆ ಮತ್ತು ನಿರ್ಣಯಗಳು ಇವೆರಡೂ ಕೂಡ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆಯವರು ನೋಡ್ಕೊಳ್ತಾರೆ. ಆದ್ದರಿಂದ ಈ ಥರ ದಿಢೀರ್ನೆ ನೋಟಿಸ್ ಕೊಟ್ಟು ಒಬ್ಬೊಬ್ಬರಿಗೆ 50 ಲಕ್ಷ 20 ಲಕ್ಷ ಮಾಡಿ ಅವ್ರ ವ್ಯಾಪಾರ ನಿಂತು ಹೋಗುವಂಥದ್ದು ಆಗಿರುವಂಥದ್ದು ಭಾಳ ದೊಡ್ಡ ತಪ್ಪು.
ಕೇಂದ್ರ ಸರ್ಕಾರ ಸುಮ್ಮನೆ ಬಿಜೆಪಿಯವರು ನಮ್ಮ ತಿನ್ಬಿಟ್ಟು ನಮ್ಮ ಬಾಯಿಗೆ ವರ್ಷಕ್ಕೆ ಬಾಳೆಹಣ್ಣು ತಿನ್ಬಿಟ್ಟು ವರ್ಷಕ್ಕೆ ನೋಡ್ತಾ ಇದ್ದಾರೆ. ಇದೆಲ್ಲ ಅವ್ರು ಮಾಡೋಂಥ ಕೆಲಸ. ಅವ್ರು ಕೂಡಲೇ ಇದನ್ನ ಬಡವ್ರಿಗೆ ತೊಂದರೆ ಕೊಡೋದನ್ನ ವಿಡ್ರಾ ಮಾಡಬೇಕು.
ಸಮಸ್ಯೆ ನಮ್ಮದಲ್ಲ ಅನ್ನೋದು ರಾಜ್ಯ ಸರ್ಕಾರದ ವಾದ. ಆದಾಗ್ಯೂ ಸಿಎಂ ಸಿದ್ದರಾಮಯ್ಯ ತೆರಿಗೆ ಇಲಾಖೆ ಅಧಿಕಾರಿಗಳ ಜೊತೆ ಸಭೆ ನಡೆಸಲು ಮುಂದಾಗಿದ್ದಾರೆ. ಕಿರಣ್ ಸೂರ್ಯ ಜೊತೆ ಲಕ್ಷ್ಮೀ ನರಸಿಂಹ, TV9, Bengaluru.